ಜೋಳ ಬೆಳೆದ ರೈತರಿಗೆ ಗುಡ್ ನ್ಯೂಸ್, ಖರೀದಿ ಗರಿಷ್ಠ ಮಿತಿ ಹೆಚ್ಚಿಸಿದ ಸರ್ಕಾರ. ಸಚಿವ ಅಧಿಕಾರಿಗಳ ಜೊತೆ ಚರ್ಚೆ, ರೈತರ ಪರ ಶಾಸಕ ಬ್ಯಾಟಿಂಗ್. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ರೈತರ ಪರ ಅಧಿಕಾರಿಗಳ ಜೊತೆ ಹಾಗೂ ಸಚಿವರ ಜೊತೆ ಚರ್ಚೆ ಮಾಡಿ ಇಂದು ಜೋಳ ಬೆಳೆದ ರೈತರಿಗೆ ಮಹತ್ವದ ಸುದ್ದಿಯೊಂದನ್ನು ನೀಡಿದ್ದಾರೆ. ಜಿಲ್ಲೆಯಲ್ಲಿ ಜೋಳ ಖರೀದಿ ಕೇಂದ್ರದಲ್ಲಿ ಖರೀದಿಯ ಮಿತಿಯ ಬಗ್ಗೆ ಸಚಿವರ ಗಮನಕ್ಕೆ ತಂದಿದ್ದು, ಅದರ ಫಲವಾಗಿ ಸರ್ಕಾರ ಜೋಳ ಬೆಳೆದ ರೈತರಿಗೆ ಮಹತ್ವದ ತೀರ್ಮಾನ ಕೈಗೊಂಡಿದೆ. ಹಿಂದಿನ ಆದೇಶದ ಪ್ರಕಾರ ಸರ್ಕಾರ ಹಿಂಗಾರು ಬೆಳೆಗಾಗಿ ಕೇವಲ 40,000 ಮೆಟ್ರಿಕ್ ಟನ್ ಜೋಳವನ್ನು ಮಾತ್ರ ಖರೀದಿ ಮಾಡ್ತಾ ಇದ್ರೆ, ಇದೀಗ ಆ ಮಿತಿಯನ್ನ ತಿದ್ದುಪಡಿ ಮಾಡಿ 1.25 ಲಕ್ಷ ಮೆಟ್ರಿಕ್ ಟನ್ಗೆ ವಿಸ್ತರಿಸಲಾಗಿದೆ. ಈ ತೀರ್ಮಾನವನ್ನ ಹಿಂಗಾರು ಜೋಳ ಬೆಳೆದ ಲಕ್ಷಾಂತರ ರೈತರಿಗೆ ನೇರ ಲಾಭವಾಗಲಿದೆ. ರೈತರ ಪರ ವಾದಿಸಿ ಈ ತಿದ್ದುಪಡಿ ಮಾಡಿಸುವಲ್ಲಿ ಶಾಸಕ ಜೆಎನ್ ಗಣೇಶ್ ಯಶಸ್ವಿಯಾಗಿದ್ದಾರೆ. ರೈತರ ಹಕ್ಕು ಮತ್ತು ಹಿತಾಸಕ್ತಿಗಾಗಿ ಸದಾ ನಿಂತಿದ್ದೇನೆ. ಈ ತೀರ್ಮಾನ ರೈತರ ಆರ್ಥಿಕ ಸ್ಥಿತಿಗೆ ಬಲ ನೀಡುತ್ತೆ ಎಂದು ಶಾಸಕ ಗಣೇಶ್ ರವರು ಮಾಹಿತಿ ಹಂಚಿಕೊಂಡಿದ್ದಾರೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಅಧಿಕವಾಗಿ ಮಳೆ ಬಂದು ಜೋಳ ಏನು ಇವತ್ತು ಯಾಡಿಗೆ ಬಂದರೂ ಕೂಡ ಅಲ್ಲಿರೋಂಥ ಪ್ರತಿ ರೈತ ಒಂದು ಟ್ಯಾಕ್ಟ್ರಿಗೆ 1500 ರೂಪಾಯಿ ಏನು ಬಾಡಿಗೆ ತಗೊಂಬಂದಿಟ್ಟು ಇವತ್ತೇನು ರಾಜ್ಯ ಸರ್ಕಾರದಿಂದ ಜೋಳ ಖರೀದಿ ಮಾಡಲಿಕ್ಕೆ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಡ ತಗೊಂಬಂದು ಹೆಚ್ಚಿಗೆ ಮಾಡಿರಿ. ಯಾಕಂದರೆ 1 ಲಕ್ಷ ಟನ್ನು ಈಗಾಗಲೇ ಕೊಟ್ಟಂಥ ಏನು ರಿಕ್ವೈರ್ಮೆಂಟ್ ಐತಿ ಅದು ಪೂರಾ ಸಂಪೂರ್ಣವಾಗಿ ಖರೀದಿ ಆಗಿದ್ದು, ಈಗಾಗಲೇ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರಿಗೆ ಮತ್ತು ಮುನಿಯಪ್ಪ ಅವರಿಗೆ ರಿಕ್ವೆಸ್ಟ್ ಮಾಡಿ ಇದರಲ್ಲಿ ಎಕ್ಸ್ಪೆಷಲಿ ಕಂಪ್ಲಿ ಮತ್ತು ಬಳ್ಳಾರಿ ಗ್ರಾಮಾಂತರ ಈ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಜೋಳ ಉಳಿದಿದ್ದಾವೆ. ಅದಕ್ಕೋಸ್ಕರ ಸಿರುಗುಪ್ಪ ಭಾಗದಲ್ಲಿ ಅಧಿಕವಾಗಿ ಜೋಳ ಭಾಳ ಸ್ಟಾಕ್ ಇದೆ. ಹಂಗಾಗಿ ಇವತ್ತು ರಾಜ್ಯ ಸರ್ಕಾರ 25,000 ಮೆಟ್ರಿಕ್ ಟನ್ ಹೆಚ್ಚಿಗೆ ಆದೇಶ ಮಾಡಿದ್ದಾರೆ. ರೈತರಲ್ಲಿ ಮನವಿ, ದಯವಿಟ್ಟು ಇದು ಯಾಕಂದರೆ ಸತತ ಪ್ರಯತ್ನ ಸುಮಾರು ಒಂದು ತಿಂಗಳಿಂದ ಪ್ರಯತ್ನ ಮಾಡಿ ಈ ಜೋಳ ಖರೀದಿಗೆ 25,000 ಹೆಚ್ಚು ಮೆಟ್ರಿಕ್ ಟನ್ ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ರೈತರಲ್ಲಿ ಮನವಿ, ತಾವು ಸಂಪೂರ್ಣವಾಗಿ ಇವತ್ತೇನು ಸ್ಟಾಕ್ ಐತಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಆಲ್ರೆಡಿ ಈ ಆದೇಶ ಪತ್ರ ಕೊಟ್ಟಿದ್ದೀವಿ. ಆದಷ್ಟು ಬೇಗ ರೈತರು ಜೋಳ ತಮ್ಮ ಜೋಳ ಏನಿದೆ ದಯವಿಟ್ಟು ಇವತ್ತೇನು ಖರೀದಿ ಕೇಂದ್ರಕ್ಕೆ ಹೋಗಿ ಕೊಡಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಯಾಕಂದರೆ ಅಧಿಕವಾಗಿ ಭಾಳಷ್ಟು ಪ್ರೆಷರ್, ಯಾಕಂದರೆ ಸಿರುಗುಪ್ಪ ಭಾಗದ ರೈತರು ಪ್ರತಿದಿನ ಒಂದು 50ರಿಂದ 75 100 ಫೋನ್ವರೆಗೆ ಸಂಪರ್ಕ ಮಾಡ್ತಿದ್ದಾರೆ. ಹೆಚ್ಚು ರಿಕ್ವೈರ್ಮೆಂಟ್ ಇರೋ ಸಿರುಗುಪ್ಪ ಭಾಗಕ್ಕೆ ಆ ಭಾಗದ ರೈತರು ಖರೀದಿ ಕೇಂದ್ರಕ್ಕೆ ಹೋಗಿ ಜೋಳ ಕೊಡ್ಬೇಕಂತಂದು ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ, thank you.